ದೇವರ ಬೂಪೂರು ಜನಗಳಿಗೆ ಕುಡಿಯಲು ನೀರಿಲ್ಲದೆ ಇಡೀ ಶಾಪ. ಅಭಿವೃದ್ಧಿ ಅಧಿಕಾರಿಗಳೇ ಎಲ್ಲಿದ್ದೀರಿ? ನಿಮ್ಮ ಜನಗಳಿಗೆ ಕುಡಿಯಲು ನೀರು ಕೊಡಿ. ನೀರು ಕೊಡಲು ವಿಳಂಬವಾದರೆ ನಿಮ್ಮ ಜನಗಳಿಂದ ನಿಮ್ಮ ಪಂಚಾಯಿತಿಗೆ ಮುತ್ತಿಗೆ. ಬೇಗ ಎಚ್ಚೆತ್ತುಕೊಳ್ಳಿ. ಎಸ್ ವೀಕ್ಷಕರೇ, ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ದೇವರ ಭೂಪುರ ಗ್ರಾಮದ 1ನೇ ವಾರ್ಡಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗಿ ಒಂದು ವಾರ ಕಳೆದರೂ ಇನ್ನೂ ಕುಡಿಯೋಕೆ ನೀರು ಸಿಗುತ್ತಿಲ್ಲವೆಂದು ಸಾರ್ವಜನಿಕರು ಅಳಲು ತೋಡಿಕೊಂಡಿದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕರೆ ಮಾಡಿದರೆ ನಿರಂತರ ಉಡಾಪೆ ಉತ್ತರಗಳನ್ನು ನೀಡುತ್ತಾ ಸಾರ್ವಜನಿಕರ ಆಕ್ರೋಶಕ್ಕೆ ಸಾಕ್ಷಿಯಾಗಿದ್ದಾರೆ. ಪಂಚಾಯಿತಿ ಸಿಬ್ಬಂದಿಯವರ ನಿರ್ಲಕ್ಷ್ಯತೆಯನ್ನು ಖಂಡಿಸಿ 1ನೇ ವಾರ್ಡಿನವರು ತೋಡಿಕೊಂಡಿರುವ ಅಳಲು ಮತ್ತು ಅವರ ಆಕ್ರೋಶವನ್ನ ನೀವು ಒಮ್ಮೆ ನೋಡಿಬಿಡಿ. ದೇವರ ಭೂಪೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಎಲ್ಲಿದ್ದೀರಿ? ನಿಮ್ಮ ಪಂಚಾಯಿತಿ ವ್ಯಾಪ್ತಿಯ 1ನೇ ವಾರ್ಡಿನ ಜನಗಳಿಗೆ ಕುಡಿಯಲು ನೀರು ಕೊಡಿ. ಶೀಘ್ರವಾಗಿ ನೀರು ಕೊಡದಿದ್ದರೆ ನಿಮ್ಮ ಜನಗಳಿಂದ ನಿಮ್ಮ ಪಂಚಾಯಿತಿ ಮುತ್ತಿಗೆ. ಬೇಗ ಎಚ್ಚೆತ್ತುಕೊಳ್ಳಿ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಲಿಂಗಸಗೂರು ತಾಲೂಕು ವರದಿಗಾರರು ಅಮರೇಶ್ ಕಟ್ಟಿಮನಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
5 ದಿನ ಆಯ್ತು ನೀರ್ ಬರ್ಲಾರ್ದ. 2 ತಿಂಗಳಿಗೆ 3 ತಿಂಗಳಿಗೊಮ್ಮೆ ಇದೇ ಸಮಸ್ಯೆ ಆಗಾಕತ್ತೈತಿ ನೀರಿಂದ. ಕಾಲ್ ಮುರಿದರು, ಕೈ ಮುರಿದರು, ಮುದುಕರು ಸದಕರು ಒಂದೇ ವಾರ್ಡ್ನ್ಯಾಗ ಜಾಸ್ತಿ ಜನ ಇದಾರೆ. ಅವ್ರು ಹೋಗಿ ನೀರ್ ತರೋದ್ ಆಗಲ್ಲಾಗೈತಿ. ನಿನ್ನೆ PDO sir ಜೊತೆ ಮಾತಾಡಿದೆವು. ಸಾಯಂಕಾಲ ಬರ್ತಾವಮ್ಮ ನೀರು, ಎಲ್ಲಿಂದರ ವ್ಯವಸ್ಥೆ ಮಾಡಿಸ್ತೇವೆ, ಕ್ಯಾನಲ್ದವರ ಯಾವಾರ ಬಿಡ್ತೇವೆ ಅಂತಂದಿದ್ರ. ಇನ್ನ ಇಟ್ಟತ್ತಾದ್ರೂ ನೀರ್ ಬಂದಿಲ್ಲ. ಕೆಲ್ಸಕ್ಕೆ ಹೋಗೋರು ಭಾಳ ಮಂದಿ ಅದಾರ. ಹಂಗಾಗಿ ನೀರಿನ ಸಮಸ್ಯೆ ಭಾಳ ಆಗೈತೆಪ್ಪ. ಅಂದ್ರ ರೈತರದು ಊರಂದ್ರ TC ಬ್ಯಾರೆ ಮಾಡ್ಲೇಬೇಕು ಕಂಪಲ್ಸರಿ. ಮಾಡಿದ್ರ ನಮ್ಗೆ ನೀರಿನ ಸಮಸ್ಯೆ ಹೋಳಾಗತ್ತ, ಇಲ್ಲಾಂದ್ರೆ ಹೋಳಾಗಂಗಿಲ್ಲ. ಇಲ್ಲಾಂದ್ರೆ ನಾವು ನಾಳೆ ಪಂಚಾಯತಿಗೆ ಬಂದು ನಾವು ಏನ್ ತೀರ್ಮಾನ ಮಾಡ್ಬೇಕು ಮಾಡ್ತೇವೆ ನೋಡ್ರಿ, ಇಷ್ಟೇ, ಮತ್ತೇನಿಲ್ಲ. ಕೊಡ ತಗೊಂಡು ನೀರ್ ಬರ್ಲಿಲ್ಲ ಅಂದ್ರ ಇಷ್ಟು ಜನ ಬಂದು ಪಂಚಾಯತಿ ಮುತ್ತಿಗೆ ಹಾಕಿ ಹಾಕ್ತೇವೆ ನೋಡ್ರಿ.
ಮತ್ತೆ ಮಾತಾಡ್ರ.
ಮಾತಾಡ್ರಿ ಯಾರು?
ಪಾಪ ನಮ್ಗೆ ನೀರಿಲ್ಲ.
ಎಷ್ಟು ದಿನ ಆಯ್ತು ನೀರು ಬರ್ಲಾರ್ದ?
4-5 ದಿನ ಆಯ್ತು ನೀರ ಇಲ್ಲ ನಮ್ಮ ಊರಾಗ. 4-5 ದಿನ ಆಯ್ತು ಮತ್ತೆ.
ನಮ್ಗಿದ್ರ ಕೈ ಕಾಲು ಇಲ್ದವ್ರಿ, ನಾವು ಬಾಯಿಗೆ ಹೋಗೋ ನಮ್ಮ ವಯಸ್ಸಲ್ಲ.
ಮುದುಕರು ಸದಕ್ರಿಯರು
ಅಲ್ಲಮ್ಮ, ಇಲ್ಲಿ ಗಂಟ ಕರೆಕ್ಟಾಗಿ ನೀರು ಬರ್ತಿದ್ವ ನಿಮ್ಗೆ? ಇಲ್ಲಿಂದ ಕರೆಕ್ಟಾಗಿ ನೀರು ಬರ್ತಿದ್ವಮ್ಮ?
ಈಗ ಎದ್ರ ಐತೆ ಈಗ.
ಮೊದ್ಲ ಬರ್ತಿದ್ವಲ್ಲಮ್ಮ ನೀರಂತ.
ಮೊದಲು ಬೇಸ್ ಬರ್ತಿದ್ವು, ಈಗೇನ್ ಪೂರ ಇಲ್ಲ ನೀರು. ಹಚ್ಚಿ ಬಿಡ್ತಾರೆ, ಆ ಕಡೆ ಜಗ್ಗಿ ಬಿಡ್ತಾರೆ. ಆ ಚೀಟಿ ಅದೇನ್ ನಿಂದಿರ್ತದ? ಈಸಿ.